ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ ನೀವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನೀವು ಆರು ತಿಂಗಳು ಏನು ಎಫರ್ಟ್ ಹಾಕ್ತೀರಾ, ಆ ಎಫರ್ಟಿಂದ ಸಿಗುವಂಥ ರಿಸಲ್ಟ್ ಏನಿದೆ, ಆ ರಿಸಲ್ಟ್ ಬರೀ ಒಂದೇ ತಿಂಗಳಲ್ಲಿ ಸಿಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಸಂಸ್ಥೆಯಲ್ಲಿ ಯಾವುದೇ ಈವೆಂಟ್ಸ್ಗಳು ಆದ್ರೂ ಕೂಡ ಆ ಒಂದು ಈವೆಂಟ್ಸ್ನ ನೀವು ಒನ್ ಮಂತ್ ಮುಂಚೆನೇ ಫುಲ್ ಪ್ರಮೋಷನ್ಗೆ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಆ್ಯಂಡ್ ಆ ಒಂದು ಈವೆಂಟಿಗೆ ಅತಿ ಹೆಚ್ಚು ಜನರನ್ನು ಕರ್ಕೊಂಬರೋ ವಿಚಾರವಾಗಿ ಸಣ್ಣ ಸಣ್ಣ ಈವೆಂಟ್ಸ್ಗಳನ್ನ ಮಾಡಿ ಆ ಒಂದು ಈವೆಂಟ್ಸಲ್ಲಿ ಆ ಒಂದು ದೊಡ್ಡ ಈವೆಂಟ್ನ ನೀವು ಪ್ರಮೋಟ್ ಮಾಡ್ಕೋಬೇಕು. ಆ್ಯಂಡ್ ಎಲ್ಲೇ ಹೋದರೂ ಯಾರ ಹತ್ರನೇ ನೀವು ಮಾತಾಡಿದ್ರು ಕೂಡ ಆ ಒಂದು ಈವೆಂಟ್ ಬಗ್ಗೆನೇ ನೀವು ಮಾತಾಡಬೇಕು. ಆ್ಯಂಡ್ ನಿಮ್ಮ ಟೀಮ್ನಲ್ಲಿ ಯಾರೆಲ್ಲ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಿರುವಂಥ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಆ್ಯಂಡ್ ಪಾರ್ಷಿಯಲಿ ಇನ್ಆ್ಯಕ್ಟಿವ್ ಇದ್ದಾರೆ, ಆ್ಯಂಡ್ ಕಂಪ್ಲೀಟ್ ಇನ್ಆ್ಯಕ್ಟಿವ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಭೇಟಿಯಾಗಿ ಆ ಒಂದು ಈವೆಂಟ್ನ ಅಟೆಂಡ್ ಮಾಡುವಂಥ ಒಂದು ವಿಚಾರವಾಗಿ ಮಾತಾಡಿ ಆ ಒಂದು ಈವೆಂಟ್ನ ಯಾಕೆ ಅಟೆಂಡ್ ಮಾಡಲೇಬೇಕು ಅನ್ನೋದನ್ನು ನೀವು ಆ importance of attending the training update ಮಾಡಿ ಅವರೆಲ್ಲರನ್ನೂ ಕೂಡ ಅಟೆಂಡ್ ಮಾಡೋ ಥರ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಆ ಒಂದು ಪ್ರೋಗ್ರಾಮ್ನ ಒಂದು ಲೈಫ್ ಚೇಂಜಿಂಗ್ ಈವೆಂಟ್ ಅಂತಲೇ ನೀವು ಪ್ರಮೋಟ್ ಮಾಡಬೇಕು. ಈ ಥರ ಪ್ರಮೋಟ್ ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಟೀಮ್ ಕಡೆಯಿಂದ ಅತಿ ಹೆಚ್ಚು ಜನರನ್ನು ನೀವೊಂದು ಆ ಕಾರ್ಯಕ್ರಮಕ್ಕೆ ಬರೋ ಥರ ನೀವು ಮಾಡಿದ್ದೇ ಆಯಿತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ಇನ್ ಜನರಲ್ ಆಗಿ ಒಂದು ಫೀಲ್ಡ್ ವರ್ಕ್ ಮಾಡಿ ಆರು ತಿಂಗಳು ಏನು ಎಫರ್ಟ್ ಹಾಕಿ ಒಂದು ಆದಾಯವನ್ನು ನೀವು ಪಡ್ಕೊಳ್ತೀರಾ, ಆ ಒಂದು ಆದಾಯವನ್ನು ಪ್ರೋಗ್ರಾಮ್ ಆಗಿದ ನಂತರ ಬರೀ ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಅಷ್ಟು ಆದಾಯವನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇದೇ ಥರ ಅತಿ ಹೆಚ್ಚು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೀವು ಪಡೀಬೇಕು ಅಂತಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕವನ್ನು ಖರೀದಿ ಮಾಡಿ ಅಲ್ಲಿರೋ ಶಿಕ್ಷಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you.